ಪ್ರತ್ಯೇಕ ರಾಜ್ಯದ ಬಗ್ಗೆ ರಾಜು ಕಾಗೆ ಅವರು ಪತ್ರ ಬರೆದ ವಿಚಾರ ಇದು ರಾಜು ಕಾಗೆ ಅವರ ವೈಯಕ್ತಿಕ ವಿಚಾರ ಆಗಿದೆ ಅವರ ಹೇಳಿಕೆಯನ್ನ ನಮ್ಮ ಪಾರ್ಟಿ ಒಪ್ಪೋದು ಅದು ಅವರ ವೈಯಕ್ತಿಕ ವಿಚಾರ ಅವರು ವೈಯಕ್ತಿಕವಾಗಿ ಬರ್ದಿರುವಂತ ಪತ್ರ ಹೀಗಾಗಿ ನಮ್ಮ ಪಕ್ಷ ಒಪ್ಪೋದಿಲ್ಲ ಇದನ್ನ ಅಂತ ಕಾಂಗ್ರೆಸ್ ಶಾಸಕ ಅಶೋಕ್ ಪಟ್ಟಣ್ ಹೇಳಿಕೆ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯನೂ ಕೂಡ ಒಪ್ಪಲ್ಲ ಜನರು ಒಪ್ಪಲ್ಲ ಇದನ್ನ ಕತ್ತಿಯವರು ಕೂಡ ನಾಲ್ಕೈದು ಬಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅದು ಆದ್ಮೇಲೆ ಈಗ ಈ ವಿಚಾರ ಚರ್ಚೆಗೆ ಬಂದಿರೋದು ಮತ್ತೆ ಈ ವಿಚಾರವನ್ನ ರಾಜು ಕಾಗೆ ಅವರು ತಂದಿದ್ದಾರೆ ಇದರಿಂದ ಕರ್ನಾಟಕ ರಾಜ್ಯಕ್ಕೆ ಬಹಳ ಮುಜುಗರ ಆಗಲಿದೆ ಕಾಂಗ್ರೆಸ್ ಶಾಸಕ ಅಶೋಕ್ ಪಟ್ಟಣ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ ಅಭಿಪ್ರಾಯ ಕಾಗೆ ಅವರಿಗೆ ವೈಯಕ್ತಿಕವಾಗಿ ಸಂಬಂಧಪಟ್ಟ ವಿಚಾರ ನಮ್ಮ ಪಕ್ಷಕ್ಕೂ ಮತ್ತು ಅವರ ಸ್ಟೇಟ್ಮೆಂಟ್ಗೂ ನಮ್ಗೆ ಸಂಬಂಧ ಇಲ್ಲ ಅದೇ ಚೀಫ್ ಇಫ್ ನಾನು ಮುಖ್ಯ ಸಚಿವ ಹೇಳ್ತೀನಿ ನಮ್ಮ ಪಾರ್ಟಿ ಅವರು ಇದಕ್ಕೆಲ್ಲ ಒಪ್ಪಲ್ಲ ನಮ್ಮ ಮುಖ್ಯಮಂತ್ರಿ ಒಪ್ಪಲ್ಲ ಯಾರು ಜನಗಳು ಕೂಡ ಒಪ್ಪಲ್ಲ ಅವರು ವೈಯಕ್ತಿಕ ಅಭಿಪ್ರಾಯ ಈಗ ದಿವಂಗತ ಉಮೇಶ್ ಕೆತ್ತಿ ಅವರು ಕೂಡ ನಾಲ್ಕೈದು ಸರಿ ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಅವ್ರ ಕಾಲವಾದ ಮೇಲೆ ಇದು ಸಬ್ಜೆಕ್ಟ್ ಬಂದಿರಲಿಲ್ಲ ಈಗ ಮತ್ತೇ ಅದು ಒಂದು ಬೆಳಕಿಗೆ ಬರೋಕ್ಕೆ ರಾಜೀವ್ ಕಾಗಿ ಅವರು ಮಾತ್ರ ಅವರು ಭಾಳ ಸೀನಿಯರ್ ಲೀಡರ್ಸು ಯೋಚನೆ ಮಾಡಿ ಮಾತಾಡೋಯ್ತು ಅವ್ರು ಏನು ಗೊತ್ತಿಲ್ಲ ಅವ್ರು ಯಾವ ದೃಷ್ಟಿ ಇಟ್ಕೊಂಡು ಮಾತಾಡೋಕ್ಕೆ ಗೊತ್ತಿಲ್ಲ ಆದರೆ ಬೇರೆ ರಾಜ್ಯ ಆದರೆ ನಮಗೆ ಭಾಳ ಕರ್ನಾಟಕ ರಾಜ್ಯಕ್ಕೆ ಭಾಳ ಮಜಗೂರಾಗುತ್ತೆ ಅಂತ ನನಗೆ ಆಸೆ ಡೆವಲಪ್ಮೆಂಟು ಬೇಕಾದಷ್ಟು ಡೆವಲಪ್ಮೆಂಟ್ ಆಗಿದೆ ಅವ್ರಿಗೂ ಡೆವಲಪ್ಮೆಂಟ್ ಅವ್ರಿಗೂ ಬೇಕಾದಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಸಿ ಎಮು ಬೇಕಾದ್ರೆ ನೀವು ಒನ್ ಅವರ್ ನನಗೆ ಟೈಮ್ ಕೊಟ್ಟರೆ ಬಿತ್ತು ಅವರು ಇದಕ್ಕೆ ಎಷ್ಟು ಹಣ ಬಿಡುಗಡೆ ಮಾಡಿದಾರಂತ ಹೇಳ್ತೀನಿ ಅವ್ರು ಬೇರೆ ಮತ್ತೆ ಬೇರೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ದೃಷ್ಟಿಯಿಂದ ಹೇಳಿರ್ಬೇಕು ಅಷ್ಟೇ ಹೊರತಾಗಿ ಅವ್ರು ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಏನಿಲ್ಲ ಉತ್ತರ ಕರ್ನಾಟಕ ಹಾಗೆ ಡೆವಲಪ್ಮೆಂಟ್ ಮಾಡಲಿ ಬೇರೆ ಹೆಮ್ಮೆಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ ಇವರೊಬ್ಬರೇ ಯಾಕೆ ಪಡಿಸ್ಬೇಕು ಅಲ್ವಾ ಬೆಳಗಾಂ ಆ್ಯಕ್ಚುಲಿ ಸ್ಮಾರ್ಟ್ ಸಿಟಿ ಮಾಡಿದ್ದಾರೆ ಬೆಳಗಾಂ ಕೂಡ ಆಮೇಲೆ ಎಲ್ಲ ತಾಲೂಕುಗಳಿಗೆಲ್ಲ ಕೂಡ ಎಲ್ಲ ತಾಲೂಕುಗಳಿಗೆ ಬೇಕಾದಷ್ಟು ಹಣ ರೆಗ್ಯುಲರ್ಗೆ ಏನು ಬರ್ತಾಯಿದೆ